ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು Megha. Welcome back my YouTube channel.
ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತು ನಾನು ನನ್ನ ಫ್ರೆಂಡ್ಸ್ ಒಂದೊಳ್ಳೆ ಹೋಟೆಲ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟು ಮತ್ತು ಮಧ್ಯಾಹ್ನ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಎಲ್ಲ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಟು. ಕಾರು ಆಲ್ರೆಡಿ ಸ್ಟಾರ್ಟಲ್ಲೇ ಇದ್ದಿದ್ದರಿಂದ ಶೂಸ್ ಹಾಕೊಳ್ಳೋಷ್ಟ್ರಲ್ಲಿ ಟೈಮ್ ಆಗುತ್ತೆ ಅಂತ ನನ್ನ ಫ್ರೆಂಡು ಕಾರೊಳಗೆ ಹಾಕೊಳ್ತೀನಿ ಅಂತ ಶೂಸ್ ಎತ್ತಿಟ್ಕೊಂಡ್ಲು.
Hi Abhi, very good morning.
Thanks ಅಲ್ಲ ನನ್ನ ಫ್ರೆಂಡ್ಸ್.
Good morning friends ಅಂತ ಹೇಳ್ತಿದ್ರು ಪಾಪ.
ಜಾಸ್ತಿ ಸಚ್ಚಿದ್ದೇನೆ ಇಲ್ಲ ತಾನೆ?
ಶೂ ಕಾರಲ್ಲಿ ಹಾಕ್ತಾ ಇದಾರೆ.
ಈಗ ಅವ್ರ ಮನೆಗ ಡೈರೆಕ್ಟ್
ಜ್ಯೋತಿ ಫೋನ್ ಮಾಡ್ತೀನಿ, ಹೊರಗೆ ಬರವಾ?
ನಾಸ್
ಇಲ್ಲಿ ಅಮೃತ ಇಲ್ಲಿದ್ಯಾರೆ?
ಎಲ್ಲ ಅಲ್ಲಿ ನಿಂತಿರಳ.
ವೈಷ್ಣವಿ ಉಂಡ ಇದು ಗಾಡಿ.
ಒಂದೇ ನಿಮಿಷ ತಗೊಂಡ್ ಬರ್ತೀನಿ ತಡಿಯವ, ಒಂದೇ ನಿಮಿಷ ಮನೆ ಹೋಗ್ಬರ್ತೀನಿ.
ಬೆಳಿಗ್ಗೆ ಬೆಳಿಗ್ಗೆ ಸರ್ ಗರಂ ಆಗಿದ್ದಾರೆ.
ಯಾರು ಮಾಡಿರೋ?
ಮಾಗಡಿ ಅವಳೇ ಮಾಡಿರೋದು, ಜ್ಯೋತಿ ಅಮ್ಮ ಮಾಡಿರೋದು.
ಲಡ್ಡು ಲಡ್ಡು
Hi Laddu, say hi.
Magadi Kaimara circle, hotel Machli hotel ಹೆಸರು.
ಮಚಲಿ ಇವರು ಹೊಸ ಗೆಸ್ಟ್ ನಮಗೋಸ್ಕರ ಪಲಾವ್ ಮಾಡ್ಕೊಂಡ್ ಬಂದಿದ್ದಾರೆ.
ಹಾ,
ಏ ನೋಡಿ, ಅಡ್ರೆಸ್ ಮಾಗಡಿ
ತುಂಬಾ ಚೆನ್ನಾಗಿದೆ.
ಮಶ್ರೂಮ್ ರೈಸ್ ಮಾಡ್ಕೊ ಬಂದಿಯಾರ.
ಸರ್ಕಲ್ ಏನೆ.
ಅವ್ರ ಮಗಳೆಲ್ಲ ಮಶ್ರೂಮ್ ತಿನ್ ಬಂದಿಯಾಳೆ.
ಇವರು ಅಭಿ ಸರ್ ಅಂತ.
ಮಶ್ರೂಮ್ ಇಲ್ಲ
ಅಭಿ ಸರ್ ಇವತ್ತು ತುಂಬಾ ಗರಂ ಆಗಿದ್ದಾರೆ. ಇವರು ಲಡ್ಡು ಅಂತ ಹೊಸದಾಗಿ ಜಾಯ್ನ್ ಆಗಿದ್ದಾರೆ.
ನೋಡಿ, ನಾವು ಹೋಗಿರ
ಅಂತೂ ಬಾಯಿಗೆ ಪುರ್ಸೊತ್ತೇ ಇಲ್ದಿರೋಷ್ಟ್ರ ಮಟ್ಟಿಗೆ ಮಾತಾಡಿಕೊಂಡು ಅಂತೂ ಹೋಟೆಲಿಗೆ ಬಂದ್ವಿ.
ಇರು, ಅದ್ ಗ್ಲಾಸ್ ಏರ್ಸ್ ಬರ್ತೀನಿ.
ಈ ಹೋಟೆಲ್ ಹೆಸರು ಮಚ್ಲಿ. ಈ ಹೋಟೆಲು ನಮ್ಮ ಚಿಕ್ಕಮಗಳೂರು ಹತ್ರ ಇರುವಂತಹ ಮಾಗಡಿ ಕೈಮರದಲ್ಲಿ ಇದೆ. ಇಲ್ಲಿ ಮಟನ್, ಚಿಕನ್, ಬೋಟಿ, ಫಿಶ್ ಎಲ್ಲ ತರಹದ ಐಟಮ್ಸ್ಗಳು ಸಿಗುತ್ತೆ. ಹಾಗೂ ಮಲ್ಲಿಗೆ ಇಡ್ಲಿ, ನೀರು ದೋಸೆ, ಪರೋಟ ಕೂಡ ಇಲ್ಲಿ ಸಿಗುತ್ತೆ.
ಇದು ಚೈನೀಸ್ ಬೇಬಿ.
ನಿಂದು ಪಾರ್ಟ್ನರ್ ಇವರು ಬೋಂಡ ಮತ್ತೆ ನಿನ್ ಜೊತೆ ಕಾಫಿ ಕುಡಿತಾರೆ ಇವರು.
ಈ ಹೋಟೆಲ್ ಅಡ್ರೆಸ್ಸು ನಮಗೆ ಇನ್ಸ್ಟಾಗ್ರಾಮ್ ವಿಡಿಯೋಯಿಂದ ಸಿಕ್ತು.
ಅಣ್ಣ ಇಲ್ಲಿ ಕರಿ, ಅಣ್ಣನ್ ಕರಿ, ಅಣ್ಣ ಅಂತ ಕರಿವ.
ಸ್ವಲ್ಪ ಹೊತ್ತಾಗ್ಲಿ ಕರೀತಾಳ ಅವಳು.
ಹ್ಮ್
ಕಾಫಿ ಕೊಡಿಸ್ತಾರೆ.
ಇಬ್ರು ಪಾರ್ಟ್ನರ್ ಆಗಿ.
ಇಬ್ರು ಪಾರ್ಟ್ನರ್ ಆಗ್ಬಿಡಿ ನೀವು.
ಅವರಿಗೆ ಯಾರು ಇಲ್ಲ ಅಂತ ಇಷ್ಟ ದಿನ ಕೊರಗ್ತಾ ಇದ್ರು.
ಅವರು ಬೋಂಡ ಕಾಫಿ ತಿಂತಾರೆ ಬರೀ, ಸರಿನಾ?
ಕನ್ಫ್ಯೂಷನ್ ಆಗ್ತಿದೆ ಅದಕ್ಕೆ.
ಹೇಳ್ದೆ ಅದೇ ಕಣವ, ನನಗೂ ಇವ್ರಿಗೆ ಸೇರಿಸಿ ಚಪಾತಿ ಅಂದಲ್ಲ.
ಎರಡು ಒಂದೇ ಮಗ, ಎರಡು ಒಂದೇ ಮಕ್ಳೇ. ಹಾ, ಇದೆ ತಗೋ, ಇದೆ ತಿಂತೀಯಾ? ಬೀಳ್ಸ್ಬೇಡ, ಅಮ್ಮ ಬರ್ಲಿ.
ಅಭಿ, ನಿಂಗೆ ಇಡ್ಲಿ ಬೇಕಾ ಚಪಾತಿ ಬೇಕಾ? ಬಿಡು.
ನಾವೆಲ್ಲರೂ ಇಲ್ಲಿ ತಟ್ಟೆ ಇಡ್ಲಿ ಮತ್ತು ಚಟ್ನಿ ಹಾಗೂ ಚಿಕನ್ ಗ್ರೇವಿಯನ್ನು ಆರ್ಡರ್ ಮಾಡಿದ್ವಿ. ಟೇಸ್ಟ್ ಮಾತ್ರ ಆಸಮ್ ಆಗಿತ್ತು. ಹಾಗೆ ತಿಂಡಿ ಮುಗಿಸಿದ ಮೇಲೆ ನೆಕ್ಸ್ಟ್ ಎಲ್ಲಿಗೆ ಹೋಗೋಣ ಅಂತ ಹಾಗೆ ಮಾತುಕತೆ ನಡೀತಾ ಇತ್ತು.
ಇವಾಗ ಒಳ್ಳೆ ಟಿಫನ್ ಆಯ್ತು. ಹೇಗಿತ್ತು ಅಂತ ಎಲ್ರು ಕೇಳಿ. ಹೇಗಿತ್ತು ತಿಂಡಿ? ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು, ಸೂಪರ್.
ಹೋಟೆಲ್ ಮಚ್ಲಿಲಿ ಇಡ್ಲಿ ತಿಂದ್ವಿ.
ಎಷ್ಟ್ ಚೆನ್ನಾಗಿತ್ತು.
ಜ್ಯೂಸ್ ಕುಡಿಸ್ತೀನಿ ಬಾರವ ಅಣ್ಣನ ಜೊತೆ.
ನೋಡಿ, ಬೇಗ ಮಗಿಗೆ ತಿಂತೀಯ ಲಡ್ಡು?
ಅಣ್ಣನ ಜೊತೆ.
ಕಾಫಿ ಅಂತೆ.
ಕಾಫಿ ಅಂತ.
ನಿನಗೇನ್ ಬೇಕಬ್ಬಿ?
ಏನದು?
ಬಿಟ್ಟು ಬೇರೆದ್ ಹೇಳು.
ಚಿಂಗಮ್ಮ, ಚಿಂಗಮ್ ಕೊಡ್ಸಲ್ಲ.
ಚಿಂಗಮ್ ಎಲ್ಲ ಕೊಡ್ಸಲ್ಲ ಬಿಡು, ಅಷ್ಟೊಂದ್ ಸೀನ್ ಇಲ್ಲ.
ಬೇರೆ ಬೇಕಾಗಿಲ್ಲ, ಯಾರು ಕೊಡ್ಸಲ್ಲ ಚಿಂಗಮ್ ನಿಂಗೆ.
ನೋಡಿ ಸ್ನೇಹಿತರೆ,
ಓದ್ಕೊ. ಅದು ರಿಯಲ್. ನಾನು ಇವಳಿಗೆ ಕೇಳಲಿಲ್ಲ ನನಗ ಏನ್ ಬೇಕು ಅಂತ. ಅವನಿಗೆ ಜ್ಯೂಸ್ ಅಂತ ಐಟನ್ ಇರ್ಬೇಕದು.
ಇದೆ ಅದು.
ಸ್ಯಾಂಟ್ರೋ.
ಹಾಯ್ ಮಾಡ್ರೆ ಎಲ್ಲ.
ಅವನ್ ಅವನಿಗೆ ಕ್ಯೂರಿಯಾಸಿಟಿ ಏನಂತ ಗೊತ್ತಿಲ್ಲ ಸ್ವಲ್ಪ ದಿನದಿಂದ.
ಹಾಯ್ ಗುಂಡ್.
ಏ ಇದು ಏ ಮಟನ್ ಮಟನ್ ಅಲ್ಲಿ ಏನಾದ್ರು ತಿನ್ನೋರಿದ್ದೀರಾ? ಏನ್ ಬೇಕು? ಓಕೆ, ಅವನಿಗೆ ಇದ್ ಮಾಡ್ಕೊಳ್ಳಿ ಹಂಗಾರೆ.
ಸಮಯ ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ.
ಅಭಿ ಕಾಣಿಸ್ತಾ ಇದೆ, ನೀನ್ ಈ ಕಡೆ ಬಾ. ನೋಡಲ್ಲಿ
ಪ್ರೀತಿ ತುಂಬಿ ಹಾಡುವೆನು ಈ ತೊದಲ ಹಾಡನ್ನು, ಮನಸ್ಸು ಬರೆದ ಕಾವ್ಯ ಅರ್ಪಿಸುವೆ ನಿನಗೆಂದು.
ನೋಡು, ಕಾಣಿಸ್ತಾ ಇದೆ ಮುಂದೆ ನೋಡಲ್ಲಿ. ಹೇಳು ಹೂವನ್ನು
ಈ ಜೀವಕ್ಕೆ ನೀನಾದ ಚಂದಮಾನ, ನವ ಚೈತ್ರ ಚಂದಮಾನ.
ಅನ್ಕೊಂಬಿಟ್ಟ. ಅನ್ಕೋ ಅನ್ಕೋ, ಅನ್ಕೊಳಕ್ ಏನಿಲ್ಲ.
ನನ್ನ ಹೃದಯ ನನ್ನ ಹೃದಯ ಕುಳಿತು ಬೀಳು ಸಮಯ.
ಮುದ್ರಿ.
ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ.
ವಾವ್, ವಾ, ಮಧ್ಯೆ ಮಧ್ಯದಲ್ಲೆಲ್ಲ ಹೋಗ್ತವ್ರೆ ಪಾಪ ಬೋಟಿಗೆ.
ಎಲ್ಲರೂ ಒಳ್ಳೆ ಕಾಫಿನ ಕುಡ್ದಿದ್ದಾಯಿತು. ಅದಾದಮೇಲೆ ಒಳ್ಳೆ ಕನ್ನಡ ಹಾಡುಗಳನ್ನು ಕೇಳ್ತಾ ಬೋಟಿಂಗ್ ಕಡೆ ಪ್ರಯಾಣ ಬೆಳೆಸಿದ್ವಿ. ಕನ್ನಡ ಹಾಡುಗಳನ್ನ ಕೇಳ್ತಾ ಕೇಳ್ತಾ ಹಾಡ್ತಾ ಹಾಡ್ತಾ ಅಂತೂ ಬೋಟಿಂಗ್ ಜಾಗಕ್ಕೆ ಬಂದು ತಲುಪಿದ್ವಿ. ಇದಕ್ಕೂ ಮೊದಲು ಒಂದು ಸಾರಿ ಬಂದಾಗ ಬೋಟಿಂಗ್ ಹೋಗ್ಬೇಕಂತಲೇ ಬಂದಿದ್ದೆ, ಆದರೆ ಧೈರ್ಯ ಸಾಲಿರಲಿಲ್ಲ. ಆದರೆ ಈ ಸಲ ಮಾತ್ರ ಬೋಟಿಂಗ್ ಹೋಗಲೇಬೇಕು. ಈ ಸಾರಿ ಮಾತ್ರ ಎಲ್ಲರೂ ಬೋಟಿಂಗ್ ಹೋಗಲೇಬೇಕು ಅಂತ ರೆಡಿಯಾಗಿದ್ದೀವಿ.
ಕಟ್ ಮಾಡಿ ಕಟ್ ಮಾಡಿ ಮಾಡ್ತೀನಿ, ತುಂಬಾ ದೊಡ್ಡದಾಗುತ್ತೆ.
ಆಗುತ್ತೆ
ಏ
ನಡಿ, ಬರ್ತಾ ತಗೊಳ್ಳೋಣ, ಬೋಟಿಂಗ್ ಹೋಗ್ ಬರೋಣ ನಡಿ. ಬೋಟಿಂಗ್ ಬರ್ತಾ
ಬೆಂಗಳೂರಿಗೆ ಬಂದೀನಿ.
ಇರು ಪಾಪ, ಏನಾದ್ರು ಅಂತ.
ಹಾಯ್ ಹೇಳಿ.
ಅವರು ಬ್ಲಾಗರ್ಸ್ ನಾ ಎರಡು ನಿಮಿಷ ಎಲ್ಲರಿಗೂ ವಿಡಿಯೋ ಮಾಡಿ.
ಹಾಯ್
ಇಸ್ಕೊಂಡಿದ್ರೆ ನಾವೆಲ್ಲ ಇಸ್ಕೊಂಡ್ವಲ್ಲ, ಆತರ ಮಾಡಿದ್ರೆ ಇವನಿಗೆ ಕೊಡೋಣ ಎಲ್ಲಾರು ಮಾಡಿ.
ಹಾಯ್. ಇವಾಗ ಜಾಕೆಟ್ ಎಲ್ಲ ಹಾಕೊಂಡು ರೆಡಿ ಆಗಿದ್ವಿ. ಬನ್ನಿ ನೀರೆಲ್ಲ ಆಟ ಆಡೋಣ, ಜಂಪ್ ಮಾಡೋಣ. ಎಲ್ರು ಹಾಯ್ ಮಾಡಿ.
ಎಲ್ಲಾರು ಮುಂದೆ ಹೋಗು, ಮುಂದೆ ಸೇಫ್ ಅಮೃತ ಮಧ್ಯಕ್ಕಿಂತ.
ನಾನ್ ಮಧ್ಯ ಕೂರ್ತೀನಪ್ಪ. ಇಲ್ಲೇ ಕೂರ್ಲಾ?
ಚಿನ್ನಿ ನೀನ್ ಬಾ ಮಧ್ಯ, ನಾನು
ನೀವು ಮುಂದೆ
ಕರೆಕ್ಟ್, ನಾನು ಇಲ್ಲೇ ಕೂರ್ತೀನಿ, ನೀವು ಕಡೆ.
ಅಕ್ಕ ಸ್ವಲ್ಪ ಮುಂದಕ್ಕೆ ಬನ್ನಿ ಎಲ್ಲರೂ.
ಅಕ್ಕ ನೀವ್ ಈ ಕಡೆ ಬನ್ನಿ.
ಸ್ವಲ್ಪ ಲೈಟ್ ಆಗಿ.
ಅದೇ ಇದು ಸ್ಪೀಡ್ ಬೋಟ್ ಅಲ್ವಾ, ಹಂಗಾಗಿ ಅಷ್ಟೇ ಬಿಟ್ರೆ ಬೇರೆ
ಹಾ
ಹೌದು,
ಏನಿಲ್ಲ. ಡ್ಯಾಮ್ ಅಲ್ವಾ, ಹಂಗಾಗಿ. ಅಕ್ಕ ಹಿಡ್ಕೊಂಡಿದೀನಿ ನಾನು.
ಚಿನ್ನಿ ಇಲ್ಲ ನೋಡು.
ಫೋನಲ್ಲಿ ನೀರೊಳಗಡೆ ಬಿದ್ದೋಗ್ಬಿಡುತ್ತೋ ಅನ್ನೋ ಭಯಕ್ಕೆ ಜಾಸ್ತಿ ಫೋನನ್ನು ಮುಂದೆ ತೊಗೊಂಡು ಹೋಗಲಿಲ್ಲ ವೀಡಿಯೋ ಮಾಡೋಕ್ಕಂತ.
ಬೀಳ್ ಬೀಳ್ತಾಯ ತಗಿಲೇಬೇಡಿ ಬಿಡಿ ಅತ್ತಗೆ.
ಅಷ್ಟೊಂದು ಭಯ ಅಂತ ಅನಿಸ್ಲಿಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮಗಿಂತಲೂ ಅಭಿ ಮಾತ್ರ ಎಲ್ಲ ವಿಷಯದಲ್ಲೂ ಸಖತ್ ಎಂಜಾಯ್ ಮಾಡ್ತಾನೆ.
ಚೆನ್ನಾಗಿ ಸುಯ್ ಅಂತ ಹೋಗಿ ಸುಯ್ ಅಂತ ಬಂದ್ವಿ ಅಲ್ಲ ಅಭಿ? ಸರ್ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಪ್ಲೇಸ್, ಎಲ್ಲರೂ ಎಂಜಾಯ್ ಮಾಡಿ. ಅಂದಾಗೆ ನಮ್ಮ ಅಶ್ವಿನಿ ಅಕ್ಕವರು ಅವ್ರ ಆಫೀಸ್ ವಿಷಯವಾಗಿ ಒಂದೊಳ್ಳೆ ವಿಡಿಯೋನ ಮಾಡ್ತಾ ಇದ್ದಾರೆ.
ಏನು ಚಾರ್ಜ್ ಇದೆಯೋ ಪೇ ಮಾಡಿ ಇಲ್ಲೂ ಸಹಿತ ಆಟ ಆಡ್ಬೋದು.
ಬನ್ನಿ ಸಕ್ಕತ್ತಾಗಿ ಆಟ ಆಡಿ ಎಂಜಾಯ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ನನ್ನ ಹೈಸ್ಕೂಲ್ ಫ್ರೆಂಡನ್ನ ನಿಮಗೆ ಪರಿಚಯ ಮಾಡ್ತೀನಿ. ಇವರು ಜ್ಯೋತಿ ಅಂತ, ನನ್ನ ಹೈಸ್ಕೂಲ್ ಫ್ರೆಂಡ್. ನಾವಿಬ್ರು ಹೈಸ್ಕೂಲನ್ನ ಒಂದೇ ಸ್ಕೂಲಲ್ಲೇ ಮುಗಿಸಿದ್ದು.
ಹಾಯ್ ಎಲ್ರಿಗೂ. ಎಲ್ಲ ಇವಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇವ್ರ ಹೆಸರು ಸಪೋರ್ಟ್ ಮಾಡಿ. ಅಂದಾಗೆ ಏಯ್ತ್, ನೈನ್ತ್, ಟೆಂತ್ ಈ ಮೂರು ವರ್ಷನೂ ನಾವಿಬ್ರು ಒಂದೇ ಸ್ಕೂಲಲ್ಲೇ ಹೈಸ್ಕೂಲ್ನ ಮುಗಿಸಿದ್ವಿ. ಮುಗ್ ಮುಗಿಸಿದ ಮೇಲೂ ನಾವು ಟಚ್ಚಲ್ಲೇ ಇದ್ದೀವಿ.
ಫಸ್ಟ್ ಇಯರ್ ಕಾಲೇಜಿಗೆ ಬಂದಿವಳು.
ಫಿನಿಶ್.
ಕಾಲೇಜಿಗೆ ಬಂದು ಪಾಸ್ ಮಾಡಿ
ಪಾಸ್ ಮಾಡಿ ಫಸ್ಟ್ ಇಯರ್ ಡಿಗ್ರಿ ತಗೊಂಡು ಅದರಲ್ಲೂ ಪಾಸ್ ಮಾಡಿ ಸಾಕು ಸಾಕು ಅಂತೇಳಿ ಬಿಟ್ಬಿಟ್ಟೆ. ನಾನೇನಾದ್ರೂ ಫೋನ್ ರಿಸೀವ್ ಮಾಡೋಕ್ಕಾಗಿಲ್ಲ ಅಥವಾ ಏನಾದರೂ ಮೆಸೇಜ್ಗೆ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೂ ಏನು ಬೇಜಾರ ಮಾಡ್ಕೊಳ್ಳಲ್ಲ. ಅವಳು ಅರ್ಥ ಮಾಡ್ಕೊತಾಳೆ, ಮೇ ಬಿ ಅವಳು ಬ್ಯುಸಿ ಇರಬೇಕು ಅದಕ್ಕೆ ಮಾಡಿಲ್ಲ ಅಂತ. ಸಿಚುವೇಶನ್ ಅರ್ಥ ಮಾಡ್ಕೊಂಡು ನಾನು ಸ್ವಲ್ಪ ಟೈಮ್ ಬಿಟ್ಟು ರಿಪ್ಲೈ ಮಾಡಿದ್ರು ಅಡ್ಜಸ್ಟ್ ಮಾಡ್ಕೊತಾಳೆ. ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಾಳೆ ಚೆನ್ನಾಗಿ.
ಬೆಸ್ಟ್ ಫ್ರೆಂಡ್ಸ್ ಅಲ್ಲ ಅದು, ಆದ್ರೂ ಬೇಜಾರಿಲ್ಲ.
ಬೆಸ್ಟ್ ಫ್ರೆಂಡ್ ಅಲ್ಲ ಅದಕ್ಕೆ ಆದ್ರೂ ಬೇಜಾರಿದೆಯಂತೆ ಫ್ರೆಂಡ್. ಇವರು ಇವ್ರು ನನ್ನ ಫ್ರೆಂಡ್ ಮಗಳು ಹೇಳ
Hi friend, hi friends.
ತುಂಬಾ ಇದು ನನ್ನ gang
M gang.
M for Megha. First one ಇರೋರು ನೈನಾ, ಸೆಕೆಂಡ್ ಒನ್ ಇದ್ದೀನಿ ಅಶ್ವಿನಿ ಅಂತ, ಥರ್ಡ್ ಒನ್ನು ಅಮೃತ, ಇವರು ಶಾಂತಿ, ಇವರು ನನ್ನ ಹೈಸ್ಕೂಲ್ ಫ್ರೆಂಡ್ ಜ್ಯೋತಿ, ಇದು ಅವ್ರ ಮಗಳು ಲಡ್ಡು ಅಂತ. ಎಷ್ಟು ಜನರಿಗೂ ಒಂದೇ ಒಂದು ಗಂಡು ಪ್ರಾಣಿ, ಅದು ನಮ್ಮ ಎಲ್ಲರ ಬಾಡಿಗಾರ್ಡ್ ಆಗಿ ನಾವು ಒಂದು ಇವತ್ತು ಸ್ವೀಕರಣೆ ಮಾಡಿದೀವಿ. ಅಭಿಷೇಕ್ ರಾಜ್ ಅವರು ಸ್ಟೆಪ್ ಆಗ್ತಾ ಇದ್ದಾರೆ.
ಹಾ
ಅಭಿ ಹಿಂಗೆ ಅಭಿ
ಹಾ ಬೇಗ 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 ಮಾಡು. ಸ್ಟೆಪ್.
ಲಡ್ಡು ಡಾನ್ಸ್, ಲಡ್ಡು ಡ್ಯಾನ್ಸ್ ಮಾಡವ.
ಲಡ್ಡು ಅಂದ್ರೆ ನಗಾಡ್ತಾರೆ. ಲಡ್ಡು ಡ್ಯಾನ್ಸ್ ಮಾಡವ, ಡ್ಯಾನ್ಸ್ ಮಾಡವ.
Dance ಮಾಡ್ತೀನಿ.
ನೀರಲ್ಲಿ ಆಟ ಆಡಿ ಮುಗಿಸಿದ್ದಾದ್ಮೇಲೆ ಹೊರಗಡೆ ಬರುವಾಗ ಅಲ್ಲೇ ಪಕ್ಕದಲ್ಲೇ ಇಂತಹ ಐಟಮ್ಸ್ಗಳನ್ನು ಇಟ್ಕೊಂಡು
ತೆಂಗಿನಕಾಯಿ ಬಿಡು ಚಿನ್ನ, ಅದು
ತೆಂಗಿನಕಾಯಲ್ಲಿ ಮಾಡಿರೋದು
ಮಾರ್ತಾಯಿದ್ರು. ನಮಗೆ ಇಷ್ಟ ಆಗುವಂತಹ
ಕೈಗೆ ಆಗಲ್ಲ ಅವನು ಚಿಕ್ಕ
ಚೆನ್ನಾಗಿದೆ
ಐಟಮ್ಸ್ಗಳನ್ನು ನಾವು ತಗೊಂಡ್ವಿ.
ಕೈಯಲ್ಲ. ಅಭಿ ವಾಚ್.
ನೋಡಿ ಸ್ನೇಹಿತರೆ, ಇದೆಲ್ಲ ಹಳೇ ಕಾಲದ ಕಾಯಿನ್ಸ್ಗಳು ನೋಡಿ.
ಇಲ್ಲಿ ಸಿಗುತ್ತಂತ ಹೇಳ್ಕೊ. ಮೇಲ್ ಕೂರ್ಸ್ಕೊಳ್ಳ, ಮೇಲ್ ಕೂರ್ಸ್ಕೊಳ್ಳ. ಅಲ್ಲಿ ಅವಳಿಗೆ. ಹ್ಮ್ ಬಾ. ನಾನು ಅದಕ್ಕೆ ಕರ್ಕೊಂಡ್ ಬಂದಿರೋದು ನಿನಗೆ ಕೂರ್ಸ್ಕೊಳಕ್ಕೆ.
ಏ ಎಲ್ರು ಎಲ್ರು ಟ್ರಾವೆಲ್ ಮಾಡಿ ತುಂಬಾ ಸುಸ್ತಾಗಿ ಎರಡೆರಡು ನಿಮಿಷ ಸಿಕ್ಕಿ ಜಗ್ಲಿಗಳಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ.
ಸ್ವಲ್ಪ ಹೊತ್ತು ಇವಳು, ಆಮೇಲೆ ನೀನು, ಸ್ವಲ್ಪ ಹೊತ್ತು ಬಿಟ್ಟು ನೀನು.
ನಾವು ಹಳ್ಳಿಲಿ ಹುಟ್ಟಿ ಬೆಳೆದಿದ್ದು, ಇದಕ್ಕೆ ನಾವು ಜಗ್ಲಿ ಅಂತಾನೆ ಅಂತೀವಿ. ನೀವೇನಂತ ಅಂತೀರಾ ಕಮೆಂಟ್ ಅಲ್ಲಿ ತಿಳಿಸಿ.
ಡಾನ್ಸ್ ಮಾಡವ ಈಗ. ಎರಡೆರಡು ತಿಂತೀಯಲ್ಲೋ.
ಇವಾಗ ಸ್ನೇಹಿತರೆ ನಾವು ಬೇಲೂರಲ್ಲಿ ಇದ್ದೀವಿ. ಹ್ಮ್ ನೋಡಿ ಸ್ನೇಹಿತರೆ, ಹಾ ಒಬ್ರು ಎತ್ಕೊಂಡ್ರು ಅಂತ ಇನ್ನೊಂದ್ ಪಾಪುಗೆ ಜಲಸಿಯಾಗಿ ಇಲ್ಲಿ ಚಪ್ಪಲ್ಗಳನ್ನೆಲ್ಲ ಬಿಡ್ಬೇಕು.
ಇದು ಬಂದು ಚಿಕ್ಕದಾಗಿರುವಂತಹ ಕ್ಯೂಟ್ ರುಬ್ಬೋಕಲ್ಲು. ಹಾಗೆ ಇದನ್ನ ನಮ್ಮ ಹಳ್ಳಿಗಳಲ್ಲಿ ಕಾಳನ್ನ ಹಾಕಿ ಬೇಳೆಯನ್ನ ಮಾಡ್ಕೋತಾರೆ. ಅದ್ರ ಬಗ್ಗೆ ನನಗಷ್ಟೇ ಗೊತ್ತಿರೋದು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ವಾ, ತಣ್ಣಗಿದೆ, ಕಲ್ಲೇ ತಂಪು ಇದು.
ಇಲ್ಲಿ ಲಾಡು ಸಿಗುತ್ತೆ, ದುಡ್ಡನ್ನು ಕೊಟ್ಟು ತೊಗೊಂಡು ತಿನ್ಬೋದು. ಟೇಸ್ಟ್ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ನೇಹಿತರೆ, ಇದು ಬೇಲೂರಿನಲ್ಲಿ ಫೇಮಸ್ ಆಗಿರುವಂತಹ ಪ್ರವಾಸಿಗರ ಸ್ಥಳ.
ಲಡ್ಡು, ಹಾಯ್ ಲಡ್ಡು.
ಇದು ಬೇಲೂರು ಚೆನ್ನಕೇಶವ ದೇವಾಲಯ. ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಿರ್ತಾರೆ. ಇಲ್ಲಿ ಇರುವಂತಹ ಪ್ರತಿಯೊಂದು ಶಿಲೆಗಳಿಗೂ ಅನೇಕ ಕಥೆ ಪುರಾಣಗಳಿವೆ. ಫೋಟೋಗೆ ವಿಡಿಯೋಗ್ರಫಿಗೆ ಹೇಳಿ ಮಾಡಿಸಿದಂಥ ಸ್ಥಳ.
ಲಡ್ಡು
ಹಿಂದೆ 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 ಹಾಕು, ಹಿಂದೆ ಹಾಕು.
ಹೇಳಿದ ಮಾತನ್ನ ಅದೆಷ್ಟು ಚಂದ ಕೇಳುತ್ತೆ ಅಂತೀರಾ.
ಇದಂತೂ ಕ್ಯೂಟ್ ಬೇಬಿ, ಕ್ಯೂಟಾಗಿ ನಡ್ಕೊಳ್ಳುತ್ತೆ, ಕ್ಯೂಟಾಗಿ ಅಳುತ್ತೆ, ಕ್ಯೂಟಾಗಿ ಮಾತಾಡುತ್ತೆ, ಹೇಳಿದ ಮಾತೆಲ್ಲ ಕ್ಯೂಟಾಗಿ ಕೇಳುತ್ತೆ. ಇವರು ನಮ್ಮ ಅಭಿ ಮಹಾರಾಜ್. ಇವರಂತೂ ನಿಂತಲ್ಲಿ ನಿಲ್ಲಲ್ಲ, ಕುಂತಲ್ಲಿ ಕೂರಲ್ಲ.
ಅಯ್ಯೋ
ಇದೊಂದು ದೊಡ್ಡ ಮಗು. ಮಕ್ಳಿಗೆ ಆಟ ಆಡೋ ಐಟಮ್ಸ್ ಕೊಡಿಸು ಅಂದರೆ ಇದೇ ತೊಗೊತಾ ಇದೆ.
ಲಡ್ಡು, ಏನ್ ತಗೊಂಡೆ ತೋರ್ಸವ?
ಸ್ಕೂಟರ್.
ಅದು ತಗೊಂಡ್ಯಾ? ಸ್ಕೂಟರಾ?
ನಾಜಕನ್ ಗಿಫ್ಟ್.
ನಾಜಕನ್ ಗಿಫ್ಟಾ? ಅಲ್ಲಿ ತಗೊಂತಾ ಇದ್ದಾನೆ.
ಎಲ್ಲರೂ ನನ್ನ ಫೇವ್ರೆಟ್ ಗಿಳಿ ಮಾವಿನಕಾಯಿ ತಿಂದ್ವಿ. ನನ್ನ ಚಿಕ್ಕ ವಯಸ್ಸಲ್ಲಿ ನಾನು ಬೋರ್ವೆಲ್ ನೀರನ್ನು ಸಾಕಾಗುವಷ್ಟು ತಂದಿದ್ದೀನಿ. ನೀವು ತಂದಿದ್ದೀರಾ? ಹಾಗಿದ್ರೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಸುತ್ತಾಡಿ ಸುಸ್ತಾಗಿತ್ತು, ಹಾಗೆ ಊಟದ ಟೈಮ್ ಕೂಡ ಆಗಿತ್ತು. ಹಾಗಾಗಿ ಬೆಳಗ್ಗೆ ಯಾವ ಹೋಟೆಲಲ್ಲಿ ತಿಂಡಿ ತಿನ್ಕೊಂಡು ಹೋದ್ವೋ ಹೋಟೆಲ್ ಮಚ್ಲಿ, ಅದೇ ಹೋಟೆಲ್ಗೆ ಮಧ್ಯಾಹ್ನ ಊಟಕ್ಕೂ ಬಂದ್ವಿ. White rice, chicken kebab, chicken gravy, ಹಾಗೆ ಚಿಕನ್ ಕುಷ್ಕ, ಹಾಗೆ ಜ್ಯೂಸು ಮತ್ತು ಮಟನ್ ಸೂಪು, ಇಷ್ಟನ್ನೆಲ್ಲ ಹೊಟ್ಟೆ ತುಂಬ ಬಾರಿಸಿದ್ವಿ. ಟೇಸ್ಟ್ ಮಾತ್ರ ಒಂದಕ್ಕಿಂತ ಒಂದು ಅಮೇಝಿಂಗ್ ಆಗಿತ್ತು. ಎಲ್ರದ್ದು ಊಟ ಮುಗಿದ್ಮೇಲೆ ಅಲ್ಲಿಂದ ಸೀದಾ ಎಲ್ಲರೂ ಫ್ರೆಂಡ್ ಮನೆಗೆ ಹೊರಟ್ವಿ. ಅಲ್ಲಿಗೆ ಹೋದ್ಮೇಲೆ ಫ್ರೆಂಡ್ ಮಗುನ ಸ್ವಲ್ಪ ಹೊತ್ತು ಆಟ ಆಡಿಸಿ ಅದಾದಮೇಲೆ ಎಲ್ಲರೂ ನಮ್ಮ ನಮ್ಮ ಮನೆಗಳಿಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.